ಈ ಇಷ್ಟು ಜನದಲ್ಲಿ ನನ್ನನ್ನು ಸೇರಿಸಿ ಹೇಳ್ತಾ ಇದ್ದೀನಿ, ಈ ಫ್ರೇಮ್ಲಿರೋ 5 ಜನರಲ್ಲಿ ಮೊದಲ ಲಕ್ಷಾಧಿಪತಿ ಯಾರು ಗೊತ್ತಾ? ಸುನೀತಾ. ಫಸ್ಟ್ ಲಕ್ಷ ಅಂತ ನೋಡಿದ ಆಕೆನೆ.
ಎಕ್ಸಾಕ್ಟ್ಲಿ.
ಯಾಕೆ?
TVS ಸಾರೆಗಮದಲ್ಲಿ ವಿನ್ ಆಗಿದ್ದು.
ಎಕ್ಸಾಕ್ಟ್ಲಿ. TVS Sa Re Ga Ma Pa ಅನ್ನುವಂಥ ದೊಡ್ಡ ರಿಯಾಲಿಟಿ ಶೋ, ದಕ್ಷಿಣ ಭಾರತದವರು ಹಿಂದಿಯಲ್ಲಿ ನಡೆಯುವಂಥ ಒಂದು ರಿಯಾಲಿಟಿ ಶೋನಲ್ಲಿ ಪಾರ್ಟಿಸಿಪೇಟ್ ಮಾಡೋದೇ ದೊಡ್ಡ ವಿಷಯ.
ಹೌದು.
ಪಾರ್ಟಿಸಿಪೇಟ್ ಮಾಡಿದ್ಮೇಲೂ ಅಲ್ಲಿ ಕುಳಿತಿರುವಂಥ ನುರಿತ ದಿಗ್ಗಜರ ತೀರ್ಪುಗಾರನ ತಮ್ಮ ಕಡೆ ಸೆಳ್ಕೊಂಡು ಹಾಡೋದು, ಇಂಪ್ರೆಸಿವ್ ಆಗಿ ಹಾಡೋದು ಇನ್ನೊಂದು ದೊಡ್ಡ ವಿಷಯ. ಅದರಲ್ಲಿ ಕರ್ನಾಟಕದ ಹುಡುಗಿ ಗೆಲ್ಲೋದು ಮತ್ತೊಂದು ವಿಷಯ.
ಹೌದು. Thank you so much.
Wow.
That all credit goes to number 1 Archana Udupa, number 2 Jogi Sunitha,
Yes, ಮಧ್ಯದಲ್ಲಿ ದಿವ್ಯ ರಾಘವನ್ನು ಬರ್ತಾಳೆ, Raghavan ಬರ್ತಾಳೆ.
of course Divya Raghavan. Okay,
ಸೊ ನಾವು ಸದ್ಯದ ಪರಿಸ್ಥಿತಿಯಲ್ಲಿ ಕರ್ನಾಟಕದಿಂದ ಇವತ್ತಿಗೂ ಒಂದು 3 ಜನ ಗಾಯಕರು ಅಲ್ಲಿಷ್ಟು ಮಟ್ಟಿಗೆ ಹೋಗಿ ಹೆಸರು ಮಾಡಿದ್ದು.
ಹಾಂ,
ನಂತರದಲ್ಲೆಲ್ಲ ನಡೆದಿದ್ದು ಇತಿಹಾಸ. ಫಸ್ಟು ಆಮೇಲೆ ಕೋರಸ್ ಸಿಂಗರ್ ಆದೆ.
ಹೌದು ಹೌದು
ನಮ್ಮಪ್ಪಂಗೆ 10th standard ಓದ್ತಾ ಇದ್ದೆ. ಒಂದು ಯುಗಾದಿ ಹಬ್ಬ ಬಂದರೆ ನೆನಪಾಗಿ ನಮ್ಮಲ್ಲಿ ವರ್ಷದ ಹೆಚ್ಚು ಅಂತಾರೆ ಗೊತ್ತಾ, ಮಾರ ದಿವಸ ಅಲ್ಲದೆ ವರ್ಷ ಎಲ್ಲ ಅದೇ ಆಗ್ತಾ ಇರತ್ತೆ ಅಂತ.
ಹೌದು, ಕರೆಕ್ಟು.
ಯುಗಾದಿ ಹಬ್ಬ ಅದು ಮಾರ ದಿವಸ ಅಪ್ಪ ಕರ್ಕೊಂಡೋದ್ರು ಆಕಾಶ್ ಸ್ಟುಡಿಯೋಗೆ.
ಹ್ಞೂ,
ದೊರೆ ಸಾಂಗ್ ರೆಕಾರ್ಡಿಂಗ್ ನಡೀತಿತ್ತು, ದೊರೆ ಚಿತ್ರದ್ದು, ಶಿವರಾಜ್ ಕುಮಾರ್ದು.
ಓ, ಶಿವರಾಜ್ ಕುಮಾರ್ ಅವರು. ಹಾಂ,
ಆಗ ಅಪ್ಪ, ನಮ್ಮ ತಂದೆನೂ ಹಂಸಲೇಖ ಸರ್ ಬಹಳ ಒಳ್ಳೆ ಸ್ನೇಹಿತರು, ಯಾಕೆಂದರೆ ರಂಗಭೂಮಿ ಇದರಿಂದ.
ಹ್ಞೂ,
ನಮ್ಮಪ್ಪ, ಸುನೀತಾ ನನ್ನ ಮಗಳು ತುಂಬ ಚೆನ್ನಾಗಿ ಹಾಡ್ತಾಳೆ ಅಂದರೆ, ಅದು ನೀನೆಲ್ಲ ಹೇಳಬೇಕಾಗಿರೋದು ನಾನು ಅಂತ ಅಂದರು.
ಯಾರು?
ನಮ್ಮ ಹಂಸಲೇಖ ಸರ್.
ಹಂಸಲೇಖ. ಹಾಂ,
ಹಾಂ, ಅಪ್ಪಂಗೆ ಸರಿ, ನನಗೆ ಅವಾಗ ಅಲ್ಲೇ ಒಂಥರ ಏನಪ್ಪ ಅಂದರೆ ನನಗೆ ತುಂಬ ದೊಡ್ಡ ಅಚೀವ್ ಅಲ್ಲೆಲ್ಲ ಸ್ಟುಡಿಯೋಗೆಲ್ಲ ಹೋಗೋದು. ಆವಾಗ ಇವರ ತಾಯಿ ಮಂಗಳ ಅಂಜನ್, ಕುಸುಮ, ಕಮಲಾಕ್ಷಿ, ಇವರ ತಾಯಿ CK Rama, ಇವರೆಲ್ಲ ಅಲ್ಲಿ ಕೂತ್ಕೊಂಡು ಕೋರಸ್ ಹಾಡ್ತಾಯಿದ್ರು.
Rama.
ಅಲ್ಲಿಂದ ದೂರದಿಂದ ಪರಿಚಯ ಮಾಡಿಸಿ, ಅವರೆಲ್ಲ ಯಾವ ಹಿನ್ನೆಲೆ ಗಾಯಕರಿಗೂ ಕಮ್ಮಿ ಇಲ್ಲಮ್ಮ, ಅಲ್ಲಿ ಹೋಗಿ ಫಸ್ಟು ಸ್ವಲ್ಪ ದಿನ ಕಲಿ, ಆಮೇಲೆ ನೀನು ಹಿನ್ನೆಲೆ ಗಾಯಕಿ ಆಗುವಂತೆ. ಅಲ್ಲಿಂದ ನನ್ನ ಕೋರಸ್ ಜರ್ನಿ ಶುರುವಾಗಿತ್ತು. ಆಗೋ ಬಂದನು ಓ ಓ ಓ ಓ ಓ ಓ, ಅದೇ ನನ್ನ ಮೊದಲನೇ ಇದು.
Wow, what a journey, what a journey. Sunitha ಅವರ ಬಲಭಾಗದಲ್ಲಿ ಕುಳಿತಿರೋರು 1973-74ನಲ್ಲಿ ಒಂದು ಸಿನಿಮಾ ಬರುತ್ತೆ. ಆ ಸಿನಿಮಾದ ಹೆಸರು ಸಂಗಮ ಅಂತ. ಆ ಸಿನಿಮಾದ ಒಂದು ಹಾಡು ಡಾಕ್ಟರ್ PV Srinivas ಮತ್ತು ಅವರ ತಾಯಿ CK Rama ಅವರ ಕಂಠಸಿರಿಯ ಹಾಡು. ಕನ್ನಡ ನಾಡಿನ ಜನತೆ ಮರೆಯೋಕೆ ಸಾಧ್ಯ ಆಗದಿರೋ ಹಾಡು. ರಾಜ್ಯೋತ್ಸವ ಬಂದರೆ ಈ ಹಾಡು 100ಕ್ಕೆ 100ರಷ್ಟು ನಾವು ಕೇಳೇ ಕೇಳ್ತೀವಿ. ಅದನ್ನ ಅವ್ರ ಮಗಳೇ ಹಾಡ್ಲಿ ಇವತ್ತು. ಆ ಫೀಮೇಲ್ ಸಿಂಗರ್ ಇದ್ರಲ್ಲ, ಪ್ಲೇಬ್ಯಾಕ್ ಸಿಂಗರ್ CK Rama ಅವರ ಮಗಳು, singer, notationist, guitarist, one and only Kushala.
ಅಮ್ಮನ ಹಾಡನ್ನ ಅವರ ತಾಯಿಯವರು ಹಾಡಿದ್ದು, ಹಾಗಾಗಿ ಬಿ ಶ್ರೀನಿವಾಸ್ ಅವ್ರ ಜೊತೆ ಆ ಹಾಡನ್ನ ಗುನುಗಿ ಫಸ್ಟ್, ಆಮೇಲೆ ಮಾಡಿ.
ಸಿರಿವಂತ ಅಲ್ಲ ಮನೆಯಿಂದ ತಗೋ.
ಸಿರಿವಂತನಾದರೂ ಕನ್ನಡ ನಾಡಲ್ಲೇ ಮೆರೆವೆ, ಭಿಕ್ಷುಕಿಯಾದರೂ ಕನ್ನಡ ನಾಡಲ್ಲೇ ಮಡಿವೆ, ಸಿರಿವಂತನಾದರೂ ಕನ್ನಡ ನಾಡಲ್ಲೇ ಮೆರೆವೆ.
ವಾವ್, ಈ ಹಾಡು ಕೇಳುತ್ತಿದ್ರೆ ಯಪ್ಪ ಹೃದಯ ತುಂಬಿ ಬಂದ್ಬಿಡುತ್ತೆ ಹಂಗೆ ಅಂತ. ಅವರ ಹಾಡಿನ ಫಿಮೇಲ್ ಸಿಂಗರ್ ಅವರ ಮಗಳು ಕುಶಲ್ ಅವರೇ, ನಮಸ್ಕಾರ, ಸ್ವಾಗತ.
ಎಸ್,
ನೀವೇನ್ ನೀವು ಎಲೆ ಮರಿ ಕಾಯ್ತರ ಬದುಕ್ತಾ ಇದ್ದೀರಪ್ಪ, ಜಗತ್ತು ಗೊತ್ತೇ ಇಲ್ಲ ನೀವು.
ನಾನು ಬಂದು ನಮ್ಮ ತಾಯಿ ಸಿಕೆರಮ್ಮ ಅಂತಂದ್ಬಿಟ್ಟು ಚಿಕ್ಕ ವಯಸ್ಸಿಂದ ಅವ್ರ ಜೊತೆಗೆ ಈಗ ಸರ್ಸ್ಟು ಇದು ಹಂಸಲೇಖ ಅವ್ರ ರೆಕಾರ್ಡಿಂಗು, ಅವ್ರದ್ದು ರೆಕಾರ್ಡಿಂಗಲ್ಲಿ ಹೋಗಿ ಜೊತೆಗೆ ಹೋಗಿ ನೋಡಿಕೊಂಡು ಬೆಳೆದಿರೋದಷ್ಟೇ.
ಹಾ, ಆಯ್ತು. ಹಾ, ಹ್ಮ್,
ಅಷ್ಟೇ ಹಾಡ್ಕೊಂಡು ಅವಾಗಿಂದ ಮಕ್ಕಳ ವಾಯ್ಸು ಅಂತಂದರೆ ನಾನು ಮತ್ತು ಮಂಗಳ ಅಂಜನ್ ಅವರ ಮಗಳು ರೇಖಾ ರೆಮೋ ಅಂತ ಇವಾಗ ಅವಳು, ಆಮೇಲೆ ಸುಜಾತ ಪ್ರಸಾದ್ ಅವ್ರ ಮಗಳು ಲಕ್ಷ್ಮಿ ಅಂತಂದ್ಬಿಟ್ಟು, ನಾವುಗಳು ಅವಾಗ ಚೈಲ್ಡ್ ಸಿಂಗರ್ಸ್ ಆ ಥರ ಬೆಳ್ಕೊಂಡು ಬಂದಿರೋದು ನಾವು.
ಹೌದು ಹೌದು. ಹಾ ಹಾ, ಹ್ಮ್. ಮಕ್ಕಳ ಹಾಡು ಅಂದ್ರೆ ಯಾವ್ದು ಹಾಡಿದ್ದು? Do you remember first ಹಾಡು ಯಾವುದು?
ಯಾ, ಕಿಂದರ ಜೋಗಿ ಅಂತಂದ್ಬಿಟ್ಟು ಮನೋಹರ್ ಸರ್ದು ಒಂದು ಬಂತು.
ಹಾ, ರವಿಚಂದ್ರನ್ ಅವ್ರ ಸಿನಿಮಾ,
ಇಲ್ಲ ಇಲ್ಲ ಇಲ್ಲ, ಸೀರಿಯಲ್ ಒಂದು ಬಂತು.
ಸೀರಿಯಲ್. ಹಾ, ಓಕೆ.
ಎಲ್ಲಿರುವೆ ಹೇಗಿರುವೆ ಕಿಂದರ ಜೋಗಿ ಅಂತನ್ಬಿಟ್ಟು ಒಂದು.
ಮಗು ವಾಯ್ಸ್ ಹೆಂಗೆ?
ಚಿಕ್ಕ
ಮಗು ವಾಯ್ಸ್ ಹೇಳಿ, ನಮ್ಗೆ ಮಗು ವಾಯ್ಸ್ ಬೇಕು. ಹಾ,
ಎಲ್ಲಿರುವೆ ಹೇಗಿರುವೆ ಕಿಂದರ ಜೋಗಿ ಕಿಂದರ ಜೋಗಿ ಅಂತನ್ಬಿಟ್ಟು
ವಾವ್.
ಆ ಥರ ಹಾಡಿದ್ದು.
ಆ ದಿನಮಾನಗಳಲ್ಲಿ ಚೈಲ್ಡ್ ಆರ್ಟಿಸ್ಟ್ಗಳ ಹಾಡುಗಳನ್ನ ಕೇಳಿಸ್ಕೊಂಡಿದ್ರೆ ನೀವು, ಅದರ ಧ್ವನಿ one and only Kushala. Kushala, it was fantastic.
Thank you.
ಬಹುಶಃ ಜಗತ್ತು ಗೊತ್ತಾಗ್ಬೇಕಿದೆಲ್ಲ,
ಹೌದು
ಹೌದು
ಇಲ್ದರೆ ಅವರೊಬ್ರು ಮಗಳಿದ್ದಾರೆ, ಅವ್ರು ಈ ಥರದ್ದೆಲ್ಲ ಹಾಡಿದ್ದಾರೆ ಅಂತ ಯಾರಿಗೂ ಗೊತ್ತೇ ಆಗಲ್ಲ ಹಂಗಿದ್ರೆ.
ಹೌದು.
ಹೌದು.
Okay, let's move on. ಈ ಕಡೆ ಇಬ್ಬರಿದ್ದಾರೆ, ಒಬ್ರು ಬೋಲ್ಡ್ ಅಂಡ್ ಬ್ಯೂಟಿಫುಲ್, ಇನ್ನೊಬ್ರು ಅಷ್ಟೇ ಕನ್ಸರ್ವೇಟಿವ್.
ಕಾಂಟ್ರಾಸ್ಟ್.
ಕಾಂಟ್ರಾಸ್ಟ್ ಇಬ್ರು ಕೂಡ ಒಂದೇ ಒಂದೇ ಫ್ರೇಮಲ್ಲಿ ಕೂತಿರುವ ಇಬ್ಬರು ಕೂಡ. ಒಬ್ರು ಸುಪ್ರಿಯಾರಾಮ್, ಮತ್ತೊಬ್ರು ಮಾನಸ ಹೊಳ್ಳ. ಒಬ್ರು ಎಕ್ಸ್ಟ್ರಾವರ್ಟ್, ಇನ್ನೊಬ್ರು ಇಂಟ್ರಾವರ್ಟ್. ಹೌದು, ಕರೆಕ್ಟ್ ಹರೀಶ್ ಹೇಳ್ತಿರೋದು ಅಂತ ಇಬ್ರು ಒಪ್ಕೋತಾರೆ ಆಕ್ಚುಲಿ, ಹಂಗೆ ಇದಾರೆ ಇಬ್ರು ಕೂಡ. ಬಟ್ ಮಾನಸ ಹೊಳ್ಳ ಬಗ್ಗೆ ಫಸ್ಟ್ ಹೇಳ್ತೀನಿ. ಅವರ ತಂದೆ ಅರವಿಂದ್ ಅವರು ಬಹುದೊಡ್ಡ ಕಲಾವಿದರು, ರಂಗಭೂಮಿಯ ನಟ. ಅವರ ಮಡದಿ ಅಂದ್ರೆ ಅವರ ತಾಯಿಯವರು ರಮಾ ಅವರು. ಅವರ ಆ ದಿನಮಾನಗಳಲ್ಲಿ ಅಂದ್ರೆ 99, 2000 ನಾನು ಫಸ್ಟ್ ಅಪ್ಪ ಅಮ್ಮನಿಬ್ಬರನ್ನು ಭೇಟಿ ಮಾಡಿದ್ದು ಮತ್ತು ಅವರ ವೇದಿಕೆಗಳಲ್ಲಿ ನನಗೂ ಅವಕಾಶ ಮಾಡಿಕೊಟ್ಟಿದ್ರು.
ನಾನು ತುಂಬಾ ದೊಡ್ಡನಾಗ್ಬಿಟ್ಟೆ ಅಲ್ಲ, ಅವಾಗ ನೀವು ಚಿಕ್ಕವ್ರು ಕಾಣಿಸ್ತಿದ್ರಿ ಅಂತ. ಮಾನಸ ಹೊಳ್ಳ ಒಂದಷ್ಟು ವರ್ಷ ಆದ್ಮೇಲೆ ನಮ್ಮ ಶೋಲ ಅತಿಥಿಗಳು ಬಂದಿದ್ದಾರೆ. ಅಮ್ಮ, thank you so much.
Thank you.
Manasa Holla singer, Manasa Holla music director. ಖುಷಿ ಆಗುತ್ತೆ, ಒಂಥರ ರಾಣಿ ಅವರು, ಯಾಕೆಂದ್ರೆ ರಾಣಿ ಸಿನಿಮಾ ಮಾಡ್ತಿದ್ದಾರೆ.
ಓ
Okay Manasa, how you doing? ಹೇಗಿದ್ದೀರಿ?
ಸೂಪರ್ ಆಗಿದೆ. ಸೊ ನನ್ನ ಜರ್ನಿ ಶುರುವಾಗಿದ್ದು ಇವ್ರು ಹೇಳಿದ್ದಕ್ಕೆ ಆಪೋಸಿಟ್ ನಂದು ಕತೆ. ಅಂದರೆ ಇವ್ರು ಮನೆಯಲ್ಲಿ ಗಾಯಕಿ ಆಗಬೇಕು ಅಂದ್ಕೊಂಡಿದ್ರು, ಬಟ್ ನಮ್ಮ ಮನೆಯಲ್ಲಿ ನಾನು ಗಾಯಕಿ ಆಗಬಾರ್ದು, ಈ ಫೀಲ್ಡಿಗೆ ಬರೋದು ಬೇಡ ಅಂತ ಅನ್ಕೊಂಡಿದ್ರು.
ಎಂತ ಇದು, ನಿಮ್ಮ ಮನೇಲಿರೋ ರಕ್ತನೇ ಅದು. ಬೆಳಗಿನ ಸಂಜೆ ತನಕ ಉಸಿರಾಡೋದ್ರು ಅದೇ ತರ ಮಾಡೋದು ಕೆಲಸ ನೀವು.
ಹೌದು, ಬಟ್ ಏನಂದ್ರೆ ಅಮ್ಮ ತುಂಬ ವರ್ಷ ಸ್ಟ್ರಗಲ್ ಮಾಡಿದ್ರಲ್ಲ, ಅಂದರೆ ಕೋರಸ್ ಗಾಯಕಿ ಅಲ್ಲೇ ಉಳ್ಕೊಂಡ್ಬಿಟ್ರು.
ಹೌದು.
ಅಂದರೆ ಪ್ರೋಗ್ರಾಮ್ಸ್ಗಳಲ್ಲೆಲ್ಲ ಹೆಸರು ಮಾಡಿದ್ರು, ಬಟ್ ಎಲ್ಲೋ ಒಂದು ಕಡೆ ಹಿನ್ನೆಲೆ ಗಾಯಕಿಯಾಗಿ ಅವ್ರು ಮುಂದೆ ಬರೋಕ್ಕಾಗಲಿಲ್ಲ.
ಹೌದು.
ಅಂದರೆ ಎಷ್ಟೋ ಸಲ ಅವ್ರು ಔಟ್ ಆಫ್ ಸ್ಟೇಷನ್ ಶೋ ಹೋಗ್ತಿದ್ರಿಂದ ಇಲ್ಲಿ ರೆಕಾರ್ಡಿಂಗ್ ಮಿಸ್ ಮಾಡ್ಕೊಂಡಿದ್ದು ಇದೆ. ಸೊ ಆ ಥರನೂ ಆಗಿದೆ. ಸೊ ಅದೇನೋ ಅವ್ರ ತಲೆಯಲ್ಲಿ ಏನಿತ್ತು ಗೊತ್ತಿಲ್ಲ, ಬಟ್ ನನ್ಗೆ ಬರೋದು ಬೇಡ ಅಂತ ನನ್ನ ಡಾಕ್ಟ್ರು ಓದಿಸ್ಬೇಕು ಅಂತ ಇದ್ದಿದ್ದು ಅಮ್ಮನಿಗೆ. ಸೊ ಒಂದು 10th ಓದ್ಬೇಕಾ, ಹೈಸ್ಕೂಲ್ ಓದಬೇಕಾದ್ರೆ ಅವಾಗ ಅಪ್ಪ ಒಂದು ಮೂವಿ ಮಾಡಿ ಕೈ ಸುಟ್ಕೊಂಡ್ರು. ಸೊ ಅವಾಗ ಆರ್ಥಿಕ ನೆರವು ಬೇಕಾಗಿತ್ತು. ಸೊ ಅವಾಗ ಅಲ್ಲಿಂದ ನನ್ನ ಹಸಿವು ಶುರುವಾಗಿದ್ದು. ಅಲ್ಲಿವರೆಗೂ ಸುಮ್ಮನೆ ಕರ್ಕೊಂಡು ಹೋಗೋರು, ಕಲೀತಾ ಇದ್ದೆ. ಬಟ್ ನನಗೆ ಏನೋ ಸ್ಟಡೀಸಲ್ಲಿ ತುಂಬ ಡೆಡಿಕೇಟೆಡ್ ಆಗಿದೆ.
ಓಕೆ.
ಸೊ ನನಗೂ ಇಂಟ್ರೆಸ್ಟ್ ಇಲ್ಲ, ಅವ್ರಿಗೂ ಸುಮ್ಮನೆ ಕಲಿಸ್ಬೇಕು ಅಂದರೆ ಅಟ್ಲೀಸ್ಟ್ ಕಲ್ತಿರಲಿ ಅಂತ ಕಲಿಸೋರು. ಬಟ್ ಅವ್ರಿಗೇನು ಆ ಥರ ಇದಿರಲಿಲ್ಲ. ಬಟ್ ನನ್ನ 4ನೇ ವರ್ಷಕ್ಕೆ ನಮ್ಮ ಅಮ್ಮ ಸ್ಟೇಜ್ ಹತ್ಸಿದ್ರು. ಆಗ್ಲಿಂದನೇ ಕಾರ್ಯಕ್ರಮಗಳಲ್ಲಿ ಹಾಡ್ತಾ ಇದ್ದೆ. ಬಟ್ ಫುಲ್ ಫ್ಲೆಡ್ಜಾಗಿ ನೀನು ಬರಬೇಡ ಬರಬೇಡ ಅಂತಾನೆ ಇದ್ರು.
ಇದು ಬಹಳ ಆಶ್ಚರ್ಯಪ್ಪ ಇದು.
ಆ್ಯಂಡ್ ನಾನು ಅವಳಿಬ್ರು ಒಂದೇ ಸ್ಕೂಲಲ್ಲಿ ಓದಿದ್ದು, ಸ್ಟೆಲ್ಲಾ
ಓ ಹೌದಾ,
ಸ್ಟೆಲ್ಲಾ ಮೇರಿಸ್.
ಮ್ಯಾರಿಸ್ ಸದಾಶಿವ. ಇವಳು ತಂಗಿ.
ಒಂದೇ ಕ್ಲಾಸುವಾ?
ಇಲ್ಲ ಇಲ್ಲ, ಏ ಪಾಪ, ನನಗಿಂತ ಚಿಕ್ಕದು ಪಾಪ ಅದು.
ಸುಮ್ಮನೆ ಕೇಳಿದೆ,
ನಾನು ಕೋರಸ್ ಹಾಡಕ್ಕೆ ಎಂಟ್ರಿ ಆದಾಗ ಇವ್ರು ಸೀನಿಯರ್, ಹೆದರ್ಕೋತಾ ಇದ್ವಿ ನಾವು.
ಹಿಂಗೆಲ್ಲ ಭಯ ಇಟ್ಟಿದ್ರಿ?
ಹವಾ.
ಇಲ್ಲ, ಸೀನಿಯರ್ ಅಂದರೆ ಒಂದು ಇರುತ್ತಲ್ವಾ, ಅವರು ಎಕ್ಸ್ಪೀರಿಯನ್ಸ್ ಇರುತ್ತೆ, ತುಂಬ ಜನ ಮ್ಯೂಸಿಕ್ ಡೈರೆಕ್ಟರ್
ಹಾ, ಹಂಗೆ ಅದೇನು ಹೇಳದೇ ಇದ್ರು ಗೌರವ ಬಂದ್ಬಿಡುತ್ತೆ ಆಟೋಮೆಟಿಕ್ ಆಗಿ.
Yeah.
ಹಾಡಿರ್ತಾರೆ ಅಂತಂದ್ಬಿಟ್ಟು ಆ ಥರ ಅಷ್ಟೇ.
ಹಾ ಹಾ ಹಾ.
ಇನ್ನೇನು ಪಾಪ, ಇನ್ನೇನು ಭಯ ಬಿಡಿಸಿಲ್ಲ ಪಾಪ.
ಬಟ್ ಬಟ್ ಹಾಡೋಕೆ ಶುರು ಮಾಡಿದಾಗ ಸಂಗೀತಕ್ಕೆ ಹೋಗ್ತೀನಿ ಅಂದಾಗ ಹೇಳಿದ್ದೇನೆ ಪೇರೆಂಟ್ಸ್?
ಸೊ ಅಂದರೆ ಸಂಗೀತಕ್ಕೆ ಅವರೇ ಕಳ್ಸೋರು, ಪ್ರೋಗ್ರಾಮ್ಸ್ಗಳಲ್ಲೂ ಹಾಡ್ತಾ ಹೇಳಿದ್ ನಾನು 4ನೇ ವರ್ಷಕ್ಕೆ ಸ್ಟೇಜ್ ಹತ್ತಿದ್ರು ಎಲ್ಲ ಆಗ್ತಿತ್ತು.
ಹಾ ಹಾ,
ಬಟ್ ಪೂರ್ತಿ ಪ್ರೊಫೆಷ್ನಲ್ ಆಗಿ ಇದು ತಗೋಬೇಡ, ಡಾಕ್ಟ್ರು ಓದ್ಬೇಕು ನೀನು ಹಂಗೆ ಅಂತ.
ಪ್ರೊಫೆಷನಲ್ ಆಗಿ.
ಆಮೇಲೆ ಯಾವಾಗ ಆರ್ಥಿಕ ನೆರವು ಒಂದು ಬೇಕಾಗಿತ್ತು, ಅವಾಗ ನನ್ನ ಆರ್ಕೆಸ್ಟ್ರಾ ಜರ್ನಿ ಶುರುವಾಗಿದ್ದು. ಆರ್ಕೆಸ್ಟ್ರಿಂದ ಕೋರಸ್ ಹಾಡೋಕ್ಕೆ ಶುರು ಮಾಡಿದೆ, ನಂತರ ಹಿನ್ನೆಲೆ ಗಾಯಕಿ ಆದೆ. Then ಈಗ ಒಂದು 5-6 ವರ್ಷದಿಂದ ಮ್ಯೂಸಿಕ್ ಡೈರೆಕ್ಷನ್ ಕೂಡ ಮಾಡ್ತಿದ್ದೀನಿ.
ಕನ್ನಡದಲ್ಲಿ ಅಪರೂಪದ ಹೆಣ್ಣು ಮಕ್ಕಳು ಮ್ಯೂಸಿಕ್ ಡೈರೆಕ್ಟರ್ ಆಗಿರೋದು, ಅದರಲ್ಲಿ ಒಂದು ಕ್ರೆಡಿಟ್ ಮಾನಸ ಹೊಳ್ಳ ಅವ್ರು ಕೊಡೋಣ. ಅವತ್ತು ಸ್ಟೆಥಾಸ್ಕೋಪ್ ಬಿಟ್ಟಿದ್ದು, ಸಂಗೀತವನ್ನು ಹಿಡಿದಿದ್ದು, ಇವತ್ತು ಹಿಂಗೆಲ್ಲ ಇದ್ದಾರೆ ಅವರು. Very nice Manasa, we proud of you. ಮಗದೊಬ್ಬರು ಸುಪ್ರಿಯಾ ರಾಮ್, ತುಂಬ ಹಳೆಯ ಪರಿಚಯ ನನಗೆ. ಗೆಳತಿ, rock star performance, on stage off stage, ಒಂಥರ ಉತ್ಸಾಹದ ಚಿಲುಮೆ ಎಲ್ಲೂ ಯಾವಾಗಲೂ ಕೂಡ. ಬದುಕಲ್ಲಿ ಏನೇ ಕಷ್ಟ ಇರಲಿ ಇವ್ರು ಮಾತ್ರ ಮಿಂಚ್ತಾ ಇರ್ತಾರೆ. ಹಾಗೆ ಇರಬೇಕು ಅಂತ ನಾನು ಯಾವಾಗಲೂ ಫೀಲ್ ಮಾಡ್ತೀನಿ. Welcome Supriya Ram.
Thank you.
Thank you.
And ಅದೇನದು blue colour hair,
ಹೌದು,
ಅದು ಏನೇ ಸ್ಟೈಲ್ ಮಾಡ್ತಾರಲ್ಲ ಹೆಣ್ಮಕ್ಳು, ಅದಕ್ಕೆ ರಾಕ್ ಸ್ಟಾರ್ ಅನ್ನೋದು. ಯಾವಾಗಲೂ ಏನಾರು ಒಂದು ಸ್ಟೈಲ್ ಮಾಡ್ತಾರೆ ಸುಪ್ರಿಯಾ ಯಾವಾಗಲೂ ಪ್ರತಿ ಸರಿ ಬಂದಾಗ್ಲೂ ಏನೋ ಅದೊಂದೇನೋ ಅದೇನೋ ವಂಡರ್ ಹೇರ್.
ವಂಡರ್ ಹೇರ್ ಅಂತ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದೀನಿ.
Okay,
so ಈಗ ನಾನು ಫುಲ್ಲು ಆಂಟ್ರಪ್ರನೂರ್ ಆಗ್ಬಿಟ್ಟಿದ್ದೀನಿ, business woman, CEO of my company, ಅದೆಲ್ಲ ಸೀನ್ ನಡೀತಾ ಇದೆ.
oh my god, oh my gosh ಅನ್ಬೇಕೀಗ. ಅಂದರೆ singing plus business.
Yes, singing plus business.
Okay, ಇದು ಅದು ಒರಿಜಿನಲ್ ಡೂಪ್ಲಿಕೇಟ್ ಅದು?
ಸೊ ಇದು ರಿಯಲ್ ಹೇರಿಂದ ಮಾಡಿರೋದು.
ಓ
ನಮ್ಮ ಹೇರ್ ಕಲರ್ ಮಾಡಿದ್ರೆ ಡ್ಯಾಮೇಜ್ ಆಗುತ್ತೆ ಅಂತ ಹೇಳಿ ಕಲರ್ ಸ್ಟ್ರೀಕ್ಸ್ನ ಕ್ಲಿಪ್ ಮಾಡ್ಕೊಂಡಿದ್ದೀನಿ.
ಹಾಂ
ಗೊತ್ತೇ ಆಗಲ್ಲ, ನಾನಾಗೆ ಹೇಳಿದ್ಮೇಲೆ ನಿಮಗೆ ಗೊತ್ತಾಯ್ತಲ್ವಾ?
ಹಾಂ ಹೌದು, ನಾನು
ಆ ಥರ ನಾವು ಎಲ್ಲರಿಗೂ ಕಾಗೆ ಹಾರಿಸ್ಬೋದು, ಆಯ್ತಾ?
ಇದ್ದುದಿದ್ದಂಗೆ ನಮ್ಮ ಚಾನಲ್ ಟ್ಯಾಗ್ಲೈನ್ ಅದು, ಅಷ್ಟನ್ನು ಮಾತ್ರ ಹೇಳ್ತಿದ್ದಾರೆ ಅವ್ರು ನೀಟಾಗಿ. ನ್ಯೂಸೋ ನ್ಯೂಸು ಇದ್ದುದಿದ್ದಂಗೆ, ಸೊ ಅದು ನೀಟಾಗಿ ಹೇಳ್ತಿದ್ದಾರೆ ಅವ್ರು. So sweet of you, go ahead. ಹಾಂ
ಸೊ ಓಕೆ, ಸೊ ನಾನು ಯಾವ ಮ್ಯೂಸಿಕ್ ಫಿಲ್ಮ್ ಬ್ಯಾಕ್ಗ್ರೌಂಡ್ ಇಲ್ಲದೆ ಬಂದವಳು.
ಹೌದು.
No mentor, no godfather, nothing. So ನಮ್ಮ ತಂದೆ ತಾಯಿ ತುಂಬ ಒಂದು ಬಡತನದಿಂದ ಬಂದಂಥ ಫ್ಯಾಮ್ಲೀಸೇನೆ. ಅಂದರೆ ಯಾವ ಥರ ಅಂದರೆ ಕಾಲಕ್ಕೆ ಚಪ್ಪಲಿ ಇಲ್ಲದೆ, ಹಾಕಕ್ಕೆ ಒಂದೇ ಚಡ್ಡಿ.
ಓ
ಸೊ ಒಂದು ಹೊತ್ತು ಮುದ್ದೆ ತಿಂದರೆ ಅಪ್ಪ, ಇನ್ನು ನೆಕ್ಸ್ಟ್ ಮೀಲು ರಾತ್ರಿಗೇನೆ, ಆ ಥರ ಬಡತನದಲ್ಲಿ ಬಂದು. ಸೊ ಅವರು ನಮ್ಮನ್ನು ಹಂಬಲ್ ಆಗಿಡೋಕ್ಕೆ ಅಲ್ಲಿ ಹೋಗಿ ಅವ್ರು ಇರ್ತಾ ಇದ್ದಂಥ ಮನೆ ಗುಡ್ಸ್ಲಲ್ಲಿ ಎಷ್ಟು ಜನ, ಅವ್ರು 9 ಜನ ಮಕ್ಕಳು. ಸೊ ಅವರೆಲ್ಲ ಯಾವ ರೀತಿ ಮಲಗ್ತಾ ಇದ್ರು ಆ ಗುಡ್ಸ್ಲಲ್ಲಿ ಅದೆಲ್ಲ ತೋರಿಸ್ತಾ ಇದ್ರು. ಸೊ ಆ ರೀತಿಯಾದ ಒಂದು ಹಂಬಲ್ ಬ್ಯಾಕ್ಗ್ರೌಂಡಿಂದ ಬಂದಂಥ ಒಂದು ಫ್ಯಾಮ್ಲಿ. ಅಪ್ಪ ಅಮ್ಮ ಇಬ್ಬರು ಕೆಲಸ ಮಾಡಿ ನಮಗೆ ಕಷ್ಟ ಆಗಬಾರ್ದು, ಪ್ರಿನ್ಸ್ ಆ್ಯಂಡ್ ಪ್ರಿನ್ಸೆಸ್ ಥರ ನನ್ನ ತಮ್ಮನ್ನ ಬೆಳೆಸಿದ್ರು. ಸೊ ಮ್ಯೂಸಿಕ್ ಡೆಫಿನೆಟ್ಲಿ ನಮ್ಮ ಫ್ಯಾಮ್ಲಿಲಿ ರನ್ ಆಗುತ್ತೆ. ನಮ್ಮ ತಾತ ವಿದ್ವಾನ್ ಮುನಿವೆಂಕಟಪ್ಪ ಅವ್ರ ಹತ್ರ ನಾನು ಕರ್ನಾಟಕ ಶಾಸ್ತ್ರೀಯ ಸಂಗೀತ ಕಲ್ತಿದ್ದು. ಅವ್ರ ಮನೆಗೆ ಬಂದು ಹೇಳ್ಕೊಡೋರು, ಬೈಯೋರು, ಬೈಸ್ಕೊತಾ ಇದ್ದೆ. ಸೊ ಆ ಒಂದು ಸಲಿಗೆ ಇರುತ್ತಲ್ಲ ತಾತ ಹತ್ರ ಕಲಿಯುವಾಗ, ಸೊ ಸ್ವಲ್ಪ ಬಂಕ್ ಹೊಡಿಯೋಕ್ಕೆಲ್ಲ ಟ್ರೈ ಮಾಡ್ತಾ ಇದ್ದೆ, ಕಿವಿ ಹಿಂಡಿ ಕೂರ್ಸೋರು. ಸೊ ಸುಮಾರು ವರ್ಷ ಕಲಿತೆ, 10thವರೆಗೂ ಕಲಿತೆ. ಅದಾದಮೇಲೆ ಚಿಕ್ಕ ವಯಸ್ಸಿಂದಾನೇ ಹುಚ್ಚಿತ್ತು, ನಾನು ಪ್ಲೇಬ್ಯಾಕ್ ಸಿಂಗರೇ ಆಗಬೇಕು ಅಂತ, Without reasoning.
ಓ ಹಂಗಾ? ಹಾಂ ಹಾಂ,
ನಮ್ಮ ಫ್ಯಾಮ್ಲಿಲಿ ಯಾರೂ ಕೆರಿಯರ್ ಅಂತ ತೊಗೊಂಡಿಲ್ಲ ಇದನ್ನು. ಸೊ ನಾನೇ ಫಸ್ಟ್, ಯಾಕಂದರೆ ಅವ್ರಿಗೆಲ್ಲ ಆರ್ಥಿಕ ಸಮಸ್ಯೆಗಳು ಇದ್ದಿದ್ದರಿಂದ I was fortunate enough, lucky enough to get into this professionally. So first break ಅಂತ ಸಿಕ್ಕಿದ್ದು ರಿಯಾಲಿಟಿ ಶೋಸ್ ಮೂಲಕ. ಸೊ ಸಾರೆಗಮಪಲ್ಲಿ ಪಾರ್ಟಿಸಿಪೇಟ್ ಮಾಡಿದೆ. ಅಲ್ಲಿ ಮನೋಮೂರ್ತಿ ಸರ್ ಸಿಕ್ಕಿದ್ರು, ಎಲ್ಲ ಅಭಿಮನ್ ರಾಯ್ ಅವ್ರು ಸಿಕ್ಕಿದ್ರು.
ಅವಾಗಲೇ ನೀವು ನಮಗೆಲ್ಲ ಕಾಣಿಸಿದ್ದು, ಓ Supriya ಅಂತ ಹಿಂಗೆ ನೋಡಿದ್ವಿ ನಾವು.
Exactly, yes.
Correct,
So I won season 2 Saregamapa.
ಹೌದು.
ಅಲ್ಲಿಂದ ನನ್ನ ಬ್ರೇಕ್ಸ್ ಸ್ಟಾರ್ಟ್ ಆಯಿತು, ಅಂದರೆ opening into film industry. So without godfather, without any background ಬಂದಿದ್ದಲ್ವಾ. So ಎಲ್ಲ ಏನೋ ಬಣ್ಣದ ಲೋಕ, ಬಣ್ಣದ ಕನಸುಗಳು ಕಟ್ಕೊಂಡು ಬಂದೆ.
ಜಗತ್ತು.
ಫಸ್ಟ್ ರೆಕಾರ್ಡಿಂಗಲ್ಲೇ ಸುಸ್ತಾಗೋಯ್ತು ನನಗೆ. <laughs> ಗೊತ್ತಾಯ್ತು, oh this is reality. Because I recorded my first song at midnight, 12:30ಗೆ start ಆಗಿ 2 ಗಂಟೆ.
ಯಾವ ಫಿಲಮ್ ಹಾಡೋದು?
ತಾಜ್ ಮಹಲ್ ಸಿನಿಮಾದು ಹೂವಂತ ಪ್ರೀತಿ.
ಓ ಓ,
That was my first song recording.
can you hum for us?
ಹೂವಂತ ಪ್ರೀತಿ ಮುಳ್ಳಾದ ಮೇಲೆ ಹೂವಿಗೂ ಮುಳ್ಳಿಗೂ ಭೇದವೆಲ್ಲಿದೆ, ಹಾಲಂಥ ಪ್ರೀತಿ ವಿಷವಾದ ಮೇಲೆ ಹಾಲಿಗೂ ವಿಷಕ್ಕೂ ಭೇದವೆಲ್ಲಿದೆ.
ಹ್ಮ್
ಸೊ ಮಧ್ಯರಾತ್ರಿ ಹಾಡಿದ ನೋವೆಲ್ಲ ಹಾಡಲ್ಲಿ ಹಾಕಿದೆ. Pathos song first entry.
But is so heart touching. Yeah,
Yeah,
ಹೌದು.
ನಮ್ಗೆ ಬೇಜಾರಾಗಿದ್ದಾಗ ಯಾರು ಕೇಳ್ಬಿಟ್ರೆ ಯಬ್ಬ ಅನ್ಸ್ಬಿಡುತ್ತೆ, ಹಂಗಿದೆ. ವಾಯ್ಸ್ ನೋಡಿ ಎಷ್ಟು ಚೆನ್ನಾಗಿ ಚೇಂಜ್ ಮಾಡ್ಕೊಂಡ್ಬಿಡ್ತಾರೆ.
ಹ್ಮ್.
ಆಕೆ ಒಂಥರ ಅಂದರೆ ಜೋಶ್ ಎನರ್ಜಿಲೇ ಯಾವಾಗಲೂ ಸ್ಟೇಜಲ್ಲಿ ಮಿಂಚು ಹಾಕಿ ಈ ಥರದ್ದೆಲ್ಲ ಒಂದು ಹಾಡು ಹಾಡ್ಬಿಟ್ಟು ಹಿಂಗೆ ನೋಡ್ತಿರ್ತೀವಿ. ಆಮೇಲೆ ತುಂಬ ಜನ ಕಮೆಂಟ್ ಮಾಡಿದ್ದಿದೆ, ಕಲ್ತಿರೋ ಶಾಸ್ತ್ರೀಯ ಸಂಗೀತ ಎಲ್ಲಿ, ಹಾಡ್ತಿರೋ ಸಿನಿಮಾ ಮ್ಯೂಸಿಕ್ ಎಲ್ಲಿ, ಹಾಕೊಂಡಿರೋ ಬಟ್ಟೆ ಯಾವ ಥರ, ನೀವು ಹುಡುಗಿ ಥರ ಯಾವ ಕಾಣಲ್ವೇನಮ್ಮ ನೀವು, ಇದೆಲ್ಲ ಕಮೆಂಟ್ಗಳು ಬರ್ತಿರುತ್ತಲ್ಲ.
ಹಾ, ಆ ಥರ ಅಲ್ಲ, you very fashionable, ಎಲ್ಲಿಂದ ತಗೋತೀರಾ ಬಟ್ಟೆ, ಈ ಥರ ಎಲ್ಲ ಇನ್ಸ್ಪೈರ್ಡ್ ಆಗಿ ಕೇಳ್ತಾರೆ.
ಹಾಂ ಹಾಂ.
ನಾವು we are like an inspiration ಆ ಥರ ಎಲ್ಲ. ನಮ್ಮ ಅಪ್ಪ ಬರ್ತಾರೆ ನನ್ನಿಂದ, ಸೀರೆ ಉಟ್ಕೋ, ನೀನು ಆ್ಯಕ್ಟ್ರೆಸ್ ಅಲ್ಲ, ನೀನು ಗಾಯಕಿ, ಅದನ್ನ ನೆನ್ಪಿಟ್ಕೋ, ಸೀರೆ ಉಟ್ಕೋ, ಎಸ್ ಜಾನಕಮ್ಮ ನೋಡು, ಚಿತ್ರಮ್ಮ ನೋಡು, ಹಿಂಗೆ ಎಕ್ಸಾಂಪಲ್ಸ್ ಕೊಡೋದು. ನಾನು ಇಂದಿನ ಮಹಿಳೆ ಅಂತ ನಾನು.